ನೋಡಿ ನೋಡಿ. ಸ್ಮೈಲ್. ಓಕೆ.
ಮಾಡಿ ತಗೊಂಡಿದ್ದು. So will come to point. ಎಷ್ಟು ಪ್ರೈಸ್ ಕೊಟ್ರಿ ಮೇಡಮ್ ಅಂತ ನೀವು ಅನ್ನೋದಾದರೆ, ಗೆಸ್ ಮಾಡಿ ಯಾರಾದರೂ. ಗೆಸ್ ಮಾಡೋಕ್ಕಿಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ವಿಡಿಯೋದಲ್ಲಿ. ಬಟ್ ಹಾಯ್ ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. Hi ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಎಸ್, ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಸ್ನೇಹಿತರೆ. ತುಂಬ ವೀಡಿಯೋಸ್ ಇದೆ ನೋಡಿ. Thanks for watching. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಸ್ನೇಹಿತರೆ. ಎಸ್, ವಿಷಯಕ್ಕೆ ಬರೋಣ. ಏನಿದು ತಮ್ಲೈನಲ್ಲಿ ಹೀಗೆ ಹಾಕ್ಬಿಟ್ಟಿದ್ದಾರೆ, ನಾರಿಗೊಂದು ಸೀರೆ ಹಾಗೆ ಹೀಗೆ ಅಂತ ನೀವು ನೋಡೋದಾದರೆ, ಎಸ್ ಸ್ನೇಹಿತರೆ, ಇದೊಂದು ವಿಡಿಯೋ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಈಗೇನು ಅದು ನಿಮ್ಗೆ ಹೇಳ್ತಿದ್ದೀನಿ, ಏನೋ ಸೀರೆ ಇಟ್ಕೊಂಡು ಬಂದರು ಅನ್ನೋ ಥರ ಅಂದ್ಕೊಂಡ ತಕ್ಷಣ ನೀವು ಪೇಯ್ಡ್ ಪ್ರಮೋಷನ್ ಅಂತ ಅಂದ್ಕೋಬೇಡಿ. It's not at all paid promotion ಇರ್ಬೋದು. You know that ನನಗೇನು ತುಂಬ ಜನ ಫಾಲೋವರ್ಸ್, ಲೈಕ್ ಸಬ್ಸ್ಕ್ರೈಬರ್ಸ್ ಏನಿಲ್ಲ, ಇವಾಗಿನ್ನೂ ಟೇಕ್ ಆಫ್ ಆಗ್ತಿದೆ. ಬಟ್ ಯಾಕೆ ಇದು ವೈ ಅಂತ ಅನ್ನೋದಾದರೆ, ನಾನು ಜನರಲಿ ಏನು ಮಾಡಿದೆ, ನಾನು ಜನರಲಿ ಸೀರೆ ಎಲ್ಲ ಹೆಣ್ಮಕ್ಳು ಸರ್ಚ್ ಮಾಡ್ತಿರ್ತಾರೆ, ಹಾಗೆ ನಾನು ಸೀರೆ ಸರ್ಚ್ ಮಾಡ್ತಿದ್ದಾಗ ಈ ಸೀರೆ ನನ್ನ ಕಣ್ಣಿಗೆ ಬೀಳ್ತು, ಅದನ್ನು ನಾನು ತೊಗೊಂಡೆ. ನನಗೇನು ಅನ್ನಿಸ್ತು ಅಂತಂದರೆ, ಅಂಥ ಒಳ್ಳೆ ಕ್ವಾಲಿಟಿ ಇಷ್ಟು ಕಡಿಮೆ ಪ್ರೈಸಿಗೆ ಸಿಕ್ತಾ ಅನ್ನೋದೇ ಮ್ಯಾಟ್ರ್ ಅನ್ನಿಸ್ತು. ಸೊ ನೋಡೋಣ, ನಾನು ತೊಗೊಂಡು ವೇರ್ ಮಾಡಾದ್ಮೇಲೆ ನನ್ನ ಕ್ವಾಲಿಟಿ ಎಲ್ಲ ಇಷ್ಟ ಆದರೆ ರಿವ್ಯೂ ಕೊಡೋಣ ಅಂತ ನನ್ನ ಮೈಂಡಿಗೆ ಯೋಚನೆ ಬಂತು. ಜೊತೆಗೆ she is a lady. ಆ ಎಂಟರ್ಪ್ರಿನರ್ ಏನಿದ್ದಾರೆ ಅವರು, ಅದ್ರ ಡೀಟೇಲ್ಸ್ ಎಲ್ಲ ನಾನು ಹೇಳ್ತೀನಿ. ಅವರು ಲೇಡಿ, ಒಬ್ಬ ಹೆಣ್ಮಗಳು ಬೆಳೀಲಿ, ಅವ್ರಿಗೆ ಒಂದು ಸಪೋರ್ಟಿವ್ ಅನ್ಸುತ್ತೆ. ಅಟ್ಲೀಸ್ಟ್ ನನಗೆ ಇಷ್ಟು ಜನದಲ್ಲಿ ಯಾರಾದ್ರು ಒಂದು ಸ್ವಲ್ಪ ಜನ ತೊಗೊಂಡ್ರು, ಒಂದು 10 ಜನ ತೊಗೊಂಡ್ರು ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಅವ್ರದ್ದು ಒಂದು ಪೇಜ್ ಇದೆ ಈ ಥರದ್ದು ಅನ್ನೋದೊಂದು ಅಟ್ಲೀಸ್ಟ್ ಅವರು ರೆಕಗ್ನೈಸೇಷನ್ ಸಿಗುತ್ತೆ ಅನ್ನೋದೊಂದು ಉದ್ದೇಶ ಬಿಟ್ಟರೆ ಇನ್ನು ಯಾವುದೇ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ ಸ್ನೇಹಿತರೆ. ಬೇಕಾದರೆ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. So it will come to topic. ಏನು ವಿಷಯ ಅನ್ನೋದಾದರೆ, ಸಿ ಎಂಥ ಬ್ಯೂಟಿಫುಲ್ ಸೀರೆ ಸ್ನೇಹಿತರೆ. ವೀಡಿಯೋಸ್ ಹಾಕ್ತೀನಿ, ನಾನು ಶಾರ್ಟ್ಸ್ಗೆ ಹಾಕಿದ್ದೆ, ಎಷ್ಟು ಚೆನ್ನಾಗಿದೆ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಇರ್ಬೋದು, ವಾಟ್ಸಪ್ಪಲ್ಲೂ ಸಹ ತುಂಬ ಜನ ಕೇಳಿದ್ರಿ ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟು ಅಂತ. ಸೊ ನಾನು ಹೇಳ್ದೆ, ಇಲ್ಲ ವೀಡಿಯೋಸ್ ಮಾಡ್ತೀನಿ, ನಾ ವೀಡಿಯೋಸಲ್ಲಿ ನೀವು ನೋಡಿ ಅದ್ರ ಡೀಟೇಲ್ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. So it is the time to review everything and ಡೀಟೇಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ ಏನು ಕತೆ ಏನಿದು ಅಂತ. ಎಸ್ ಸ್ನೇಹಿತರೆ, ಈ ಸೀರೆ ನೋಡೋದಾದರೆ ಸಿ ಎಷ್ಟು ಚೆನ್ನಾಗಿದೆ ಅಂದರೆ ಗೋಲ್ಡನ್ ಝರಿ ಬಾರ್ಡರ್. ಸಿ, ಎರಡೂ ಕಡೆ ಇದೆ. ಇದು ಪ್ಲಸ್ ಪಾಯಿಂಟ್ ಏನಂದರೆ, ಇದು ಫಸ್ಟ್ ಆಫ್ ಆಲ್ ಏನು ಅಂದರೆ, it is a Mysore crepe silk saree, ಆಯಿತಾ? Mysore crepe semi silk saree. It's not ಈಗ ನಾವು ಪ್ಯೂರ್ ಏನಂತೀವಿ, 120 GSM ಇರ್ಬೋದು, 180 GSM ಇರ್ಬೋದು, ಅದು 8,000, 9,000 ಆ ಥರ ಎಲ್ಲ ಇರುತ್ತೆ ರೇಂಜು. ಬಟ್ ಇದು it's a very affordable price. ಇದೆಲ್ಲರಿಗೂ ಮೈಸೂರು ಸಿಲ್ಕ್ ಸ್ಯಾರಿ ವೇರ್ ಮಾಡೋಕ್ಕಾಗೋದಿಲ್ಲ. ಅಷ್ಟೊಂದು ಅಫೋರ್ಡಬಲ್, ಅಷ್ಟೊಂದು ಪ್ರೈಸ್ ಕೊಟ್ಟು ನಾವು ಅಫೋರ್ಡ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಎಷ್ಟೋ ಜನದ ಕನಸು ನಾವು ಆ ಥರದ್ದು. ಇವನ್ I mean ನನಗೂ ಅದೇ ಅನಿಸ್ತಿತ್ತು, ನಾನು ತೊಗೋಬೇಕು ಅಂತ ನೋಡ್ತಿದ್ದಾಗ ಸಿಕ್ಕಿದ್ದು ಸ್ಯಾರಿ ಇದು. ಸೊ ಅವ್ರ ಪೇಜ್ ಡೀಟೇಲ್ ನಾನು ಪೂರಾ ನಿಮ್ಗೆ ಹೇಳ್ತೀನಿ. ಇದೇ ಸ್ಯಾರಿ ಬೇರೆ ಪೇಜಲ್ಲಿ ಸೇಮ್ ಸ್ಯಾರಿ, ನಥಿಂಗ್ ಡಿಫ್ರೆನ್ಸ್, ತುಂಬ ಜಾಸ್ತಿ ಪ್ರೈಸ್ ಇಟ್ಟು ಮಾರ್ಜಿನಲ್ಲೂ ಮಾಡ್ತಾ ಇದ್ದಾರೆ. ಬಟ್ ಇವ್ರು ಏನು ಮಾಡ್ತಿದ್ದಾರೆ, ಇಂಥ ಒಳ್ಳೆ ಬ್ಯೂಟಿಫುಲ್ ಸ್ಯಾರಿನ, ಇಂಥ ಒಳ್ಳೆ ಬ್ಯೂಟಿಫುಲ್ ಸೀರೆನ ಕಡಿಮೆ ರೇಟ್ಗೆ, ಫಸ್ಟ್ ಆ್ಯಕ್ಚುಲಿ ಮಾರ್ಕೆಟಿಂಗ್ ವ್ಯಾಲ್ಯೂನೇ ಬೇರೆ ಇದೆ, ಬಟ್ ಅವ್ರು ಕಡಿಮೆ ರೇಟ್ಗೆ ಪಾಪ ಹೆಣ್ಮಕ್ಳಿಗೆ ಕೊಡ್ತಿದ್ದಾರೆ. Because ಅವ್ರದ್ದು ಸ್ಟಾರ್ಟಪ್ ಆಗ್ತಿರೋದ್ರಿಂದ ಅವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ, ಹೆಣ್ಮಕ್ಳಿಗೂ ಸಹ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಮನೋಭಾವ. ಎಷ್ಟು ಸಾಫ್ಟಾಗಿದೆ ಅಂದರೆ ಸ್ನೇಹಿತರೆ, ಈ ಸೀರೆ ನೋಡ್ಬೋದು ನೀವು. ಸಿ, ಅದ್ರ ಜೊತೆಗೆ ಎರಡೂ ಕಡೆ ಇದೆ ಆ ಬಾರ್ಡರ್. ಸಿ, ನಾವು ಇದನ್ನೇನು ಇದು ಮಾಡ್ತೀವಿ, ಎರಡೂ ಕಡೆ ಇದೆ ಆ ಬಾರ್ಡರ್ಸ್. ನಿಮ್ಗೆ ಆ ಪಿಕ್ಸ್ ಎಲ್ಲ ನಾನು ಹಾಕ್ತೀನಿ ಇದ್ರ ಮಧ್ಯೆ, ಅದು ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಸ್ಯಾರಿ ನೀವು ವೇರ್ ಮಾಡಿದ್ರೆ ಅಂತ. ನಾನು ವೈಟ್ ಕಲರ್ ಬ್ಲೌಸ್ ಜೊತೆ ಮ್ಯಾಚ್ ಮಾಡಿದೆ. It is a self saree. Blouse ಮತ್ತು ಇದು ಎರಡು ಒಂದೇ ಕಲರ್ ಬರುತ್ತೆ ನೋಡಿ. ಹೈಲೈಟೇ ಇದು. ಇಲ್ಲಿ ಬಾರ್ಡ್ರ್ ಬರುತ್ತೆ, ಇಲ್ಲಿ ಬೆಂಟೆಕ್ಸ್ ಟೈಪು ಪ್ಲಸ್ ಇಲ್ಲಿ ಮ್ಯಾಂಗೋ, ಎರಡೂ ಕೆಳಗಡೆನೂ ಬರುತ್ತೆ ಮೇಲ್ಗಡೆನೂ ಬರುತ್ತೆ. ಅದೇ ಈ ಸ್ಯಾರಿಯ ಹೈಲೈಟ್ ಅಂತ ನಾವು ಹೇಳ್ಬೋದು. ಸೊ ತುಂಬ ಜೊತೆಗೆ ಸಾಫ್ಟಾಗಿದೆ. ಎಷ್ಟು ನೆರಿಗೆ ಬರುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ನೆರಿಗೆ ಬರ್ತಾ ಇದೆ ಸೀರೆದು. ನೋಡಿ ಎಷ್ಟು ಸಾಫ್ಟಾಗಿದೆ. See, you can feel this. ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ಇರಿಟೇಷನ್ ಆಗಲ್ಲ, ತುಂಬ ಅವರ್ ಕ್ಯಾರಿ ಮಾಡ್ಬೋದು. ನನಗಂತೂ ಅವತ್ತಿನ ದಿನ ಎಷ್ಟು ಖುಷಿ ಆಯಿತು ಅಂದರೆ ಆ ಸೀರೆ ಹಾಕೊಂಡಿದ್ದ ದಿನ. ಸಿ, ಇಲ್ಲಿ ಪಲ್ಲು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಸಿಂಗಲ್ ಪಿನ್ ಮಾಡಿದಾಗಲೂ it looks very classy ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ಅದ್ರ ಕ್ಲಿಪ್ಪಿಂಗ್ ಸಹ ಹಾಕ್ತೀನಿ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನಂದು ಶಾರ್ಟ್ಸಲ್ಲೂ ಹಾಕಿದ್ದೀನಿ, you can watch it, ನೋಡ್ಬೋದು ನೀವು ಬೇಕಿದ್ರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆ ಮಾತ್ರ. ಕಲರ್ಸ್ ಇದೆ ಇದ್ರಲ್ಲಿ, ಸಿಕ್ಕಾಪಟ್ಟೆ ಕಲರ್ಸ್ ಇದೆ. ಅದನ್ನು ಹಾಕ್ತೀನಿ, ಅವ್ರೊಂದು ಕ್ಲಿಪ್ಪಿಂಗ್ ಕಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ಎಲ್ಲಿ ಈ ಸೀರೆ ಬೈ ಮಾಡಿದ್ದು ಅಂತ ಹೇಳೋದಿದ್ರೆ ನೀವು ಫುಲ್ ವೀಡಿಯೋ ನೋಡಲೇಬೇಕು ಸ್ನೇಹಿತರೆ. ಆಮೇಲೆ ಅರ್ಧ ವೀಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ ದಯವಿಟ್ಟು. So this beautiful red sarees from Prasiddhi Silks ಅಂತ ಅವ್ರದ್ದು ಪೇಜ್ ನೇಮು ಏನದು. ಅವ್ರ ನಂಬರು ಸಹ ನಾನು ಡಿಸ್ಪ್ಲೇ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಅವ್ರದ್ದು ವಾಟ್ಸಪ್ ನಂಬರ್ ಇರ್ಬೋದು, ಅದೆಲ್ಲ ಹಾಕ್ತೀನಿ. ಪ್ರಸಿದ್ಧಿ ಸಿಲ್ಕ್ಸ್, ಎಕ್ಸ್ಕ್ಲೂಸಿವ್ಲಿ ಪ್ರಸಿದ್ಧಿ ಸಿಲ್ಕ್ಸ್ ಅಂತ ಅನಿಸುತ್ತೆ.
ಅವರು ತುಂಬ ಚೆನ್ನಾಗಿ ನಮಗೆ ಗೈಡ್ ಮಾಡ್ತಾರೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ ಮೇಯ್ನ್. ನಾನು ಫಸ್ಟ್ ವಿಡಿಯೋ ಕಾಲ್ ಮಾಡಿ ತೊಗೊಂಡಿದ್ದು. So will come to point. ಎಷ್ಟು ಪ್ರೈಸ್ ಕೊಟ್ರಿ ಮೇಡಮ್ ಅಂತ ನೀವು ಅನ್ನೋದಾದರೆ, ಗೆಸ್ ಮಾಡಿ ಯಾರಾದರೂ. ಗೆಸ್ ಮಾಡೋಕ್ಕಿಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ವಿಡಿಯೋದಲ್ಲಿ. ಬಟ್ ನಾನೀಗ ಡಿಸ್ಕ್ಲೋಸ್ ಮಾಡಿಬಿಡ್ತೀನಿ ಎಷ್ಟು ಅಂತ. I paid 1250 ಸ್ನೇಹಿತರೆ. ಇದಕ್ಕೆ ಎಷ್ಟು ವರ್ತ್ it ಅಂದರೆ, ಬೇರೆ ಪೇಜಲ್ಲಿ ನೀವು ನೋಡಿ, it is ದೊಡ್ಡ ದೊಡ್ಡ ಪೇಜ್ಗಳಲ್ಲೆಲ್ಲ ಪೈ ಸಿಲ್ಕ್ಸ್ ಇರ್ಬೋದು, ರತ್ನಮ್ ಸಿಲ್ಕ್ಸ್ ಇರ್ಬೋದು, ಹಾಸನ್ ಸಿಲ್ಕ್ ಹೌಸ್ ಎಷ್ಟೊಂದಿದೆ. ಅದೆಲ್ಲದರಲ್ಲೂ 2000 ಸಮಥಿಂಗ್ ಇದೆ ಈ ಸ್ಯಾರಿ. ನಿಜ, ಈ ಕ್ವಾಲಿಟಿ ಜೊತೆಗೆ this is the first premier quality. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಲಾಸ್ಟ್ ಟೈಮ್ ಇದೇ ಥರ ಇಷ್ಟಪಟ್ಟು ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿ ಬೇರೆ ಪೇಜಲ್ಲಿ ತರಿಸ್ಕೊಂಡೆ. ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲಿ 3D ಪ್ಯಾಟ್ರನಲ್ಲಿ. ಅದು ಇಷ್ಟು ಚೆನ್ನಾಗಿರಲೂ ಇಲ್ಲ. I am disappointed. ಅದನ್ನು ರಿವ್ಯೂವೇ ಕೊಡಲಿಲ್ಲ ಬಿಡಿ. ಸೊ ಇದು ತುಂಬ ಖುಷಿ ಆಯಿತು. ಇಷ್ಟು ಕಡಿಮೆ ಪ್ರೈಸ್ಗೆ 1250ಕ್ಕೆ ಯಾರು ಕೊಡ್ತಾರೆ ಇಷ್ಟು ಚೆನ್ನಾಗಿರೋ ಸೀರೆ? ಅದು ಎರಡೂ ಕಡೆ ಇದೇ ಥರ ಗೋಲ್ಡನ್ ಝರಿ ಬಾರ್ಡರ್. ಕೆಳಗೂ ಇದೇ ಥರ ಇದೆ, ಮೇಲೂ ಇದೇ ಥರ ಇದೆ. ನಮ್ಗೆ ಎರಡೂ ಕಡೆ ಬೇಡ, ಸಿಂಗಲ್ ಟೈಪ್ ಬೇಡ ಅಂದರೆ ಅದು ಸಹ ಇದೆ ಅವ್ರ ಹತ್ರ. ಜೊತೆಗೆ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ ಅವ್ರ ಹತ್ರ ಸ್ನೇಹಿತರೆ. ವಿಡಿಯೋ ಕಾಲ್ ಮಾಡಿ ನೀವು ನೋಡ್ಬೋದು. ಸೀರೆನ ಅವ್ರು ತೋರಿಸ್ತಾರೆ ಡೀಟೇಲಾಗಿ, ಯಾವ ಕಲರ್ ಇದೆ, ಏನು ಕತೆ ಅಂತೇಳಿ ಹೇಳ್ತಾರೆ. ಸೊ ನಿಮ್ಮದು ಇನ್ನು ವಿತಿನ್ ಬ್ಯಾಂಗ್ಳೂರ್ ಆದರೆ ಅದಕ್ಕೆಲ್ಲ ಹೇಗಿದೆ ಅವ್ರದ್ದು ಶಿಪ್ಪಿಂಗ್ ಚಾರ್ಜ್ ನೋಡ್ಕೊಳ್ಳಿ. ಬಟ್ ನನಗೆ 1250 ಅಷ್ಟೇ, ನಮಗೆ ನಿಯರ್ ಇತ್ತು ನಮ್ಮ ಏರಿಯಾಗೆ ಅವ್ರ ಅಡ್ರೆಸ್ಸು. ಹಂಗಾಗಿ ನನಗೆ ಯಾವುದೇ ಶಿಪ್ಪಿಂಗ್ ಚಾರ್ಜ್ ಅವ್ರು ಮಾಡಲಿಲ್ಲ. ಬಹುಶಃ ಔಟ್ ಆಫ್ ಕರ್ನಾಟಕ ಇದ್ದರೆ ಅವ್ರು ಮಾಡ್ತಾರೆ ಅನಿಸುತ್ತೆ, ದೂರ ಇದ್ದರೆ ಮಾಡ್ತಾರೆ ಅನಿಸುತ್ತೆ. ವಿಚಾರಿಸಿ ನೋಡಿ, ಕಾಲ್ ಮಾಡಿ, ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು. ಇಲ್ಲಿ ನೋಡಿ, ಇದರಲ್ಲಿ ಎಷ್ಟೊಂದು ಕಲರ್ಸ್ ಇದೆ, ಅದು ನಾನು ಆ್ಯಡ್ ಮಾಡ್ತೀನಿ. ಆ ಕಲರ್ಸ್ ನೀವು ನೋಡಿ, ನಿಮ್ಗೆ ಯಾವ್ದು ಇಷ್ಟ ನೋಡಿ. ಜೊತೆಗೆ ಅವ್ರ ಪೇಜ್ನ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ಇನ್ನೂ ಎಂತೆಂಥ ವೆರೈಟಿ ಸ್ಯಾರೀಸ್ ಇದೆ ಗೊತ್ತಾ ಸ್ನೇಹಿತರೆ ಅವ್ರ ಹತ್ರ. ಈಗ ಟ್ರೆಂಡಿಂಗ್ ಏನು ಬರ್ತಿದೆ ಆ ಥರ ಸ್ಯಾರೀಸ್ ಎಲ್ಲ ಅವ್ರ ಹತ್ರ ಇದೆ. ದಯವಿಟ್ಟು ಚೆಕ್ ಮಾಡಿ, ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಜೊತೆಗೆ ನೀವು ಅನ್ಕಟ್ ವೀಡಿಯೋ ಮಾಡಿಕೊಂಡ್ರೆ, ಅವ್ರ ಪ್ಯಾಕ್ ಬಂದ ತಕ್ಷಣ ಅದ್ರಲ್ಲಿ ಏನೋ ಡ್ಯಾಮೇಜ್ ಇದ್ದರೆ they will take it back. ಕೆಲವ್ರು ತೊಗೊಳಲ್ಲ, ರಿಟರ್ನ್ ಆಪ್ಷನ್ನೇ ಇರೋದಿಲ್ಲ. ಬಟ್ ನೀವು ಅನ್ಕಟ್ ವೀಡಿಯೋ ಅಂದರೆ ನೀವು ಕಟ್ ವೀಡಿಯೋ ಓಪನಿಂಗ್ ಮಾಡ್ತಿರೋದು, ಕೊರಿಯರ್ ಓಪನ್ ಮಾಡ್ತಿರೋ ವೀಡಿಯೋನ ಕಟ್ ಮಾಡಿದಾಗ ನೀಟಾಗಿ ಡ್ಯಾಮೇಜ್ ಇರೋದು ರಿಯಲ್ ಆಗಿದ್ರೆ they will take it back. ನಿಮ್ಗೆ ಎಕ್ಸ್ಚೇಂಜ್ ಸಹ ಮಾಡಿಕೊಡ್ತಾರೆ ಸ್ನೇಹಿತರೆ. ನಮ್ಗೆ ತುಂಬ ಇಷ್ಟ ಆಯಿತು ಈ ರೆಡ್ ಸ್ಯಾರಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ವೈಟ್ ಜೊತೆಗಂತೂ. ಜೊತೆಗೆ ನೀವು ಸೆಲ್ಫು ಸಹ ಹಾಕೋಬೋದು. ಇದರಲ್ಲೇ ರೆಡ್ಡು ಈಗೆಲ್ಲ ಟ್ರೆಂಡಿಂಗ್, ಒಳ್ಳೆ ಡಿಸೈನ್ ಮಾಡಿಸಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮಂಥ ಹೆಣ್ಮಕ್ಳಿಗೆ 10,000 15,000 ಎಲ್ಲ ಕೊಟ್ಟು ತೊಗೊಳಕ್ಕಾಗೋದಿಲ್ಲ. ಸೊ ಇನ್ನು ನಾನು ಫಸ್ಟು ಇದನ್ನ ನೋಡಿದಾಗಲೇ ಫಸ್ಟ್ ನಮ್ಮ ಅಕ್ಕಂಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ದೆ. ಅವ್ರು ತುಂಬ ಮೈಸೂರು ಸಿಲ್ಕ್ ಸ್ಯಾರೀಸ್ ವೇರ್ ಮಾಡ್ತಾರೆ. 25,000 30,000ವರೆಗೂ ಇರೋ ಸ್ಯಾರಿನೂ ನಮ್ಮ ಅಕ್ಕ ವೇರ್ ಮಾಡಿದ್ದಾರೆ. ಅವ್ರಿಗೆ ಕಳಿಸ್ದೆ, ಅಕ್ಕ ಈ ಸ್ಯಾರಿಗೆ ಎಷ್ಟು ಕೊಡ್ಬೋದು ಅಂತ. ಅಕ್ಕ ಸೈಡ್ 2.5 ಕೊಟ್ಟಿಯಾ ಅಂತ. ಓ ಅಕ್ಕ, ಅಷ್ಟೊಂದು ವರ್ತಿಟ್ಟ, ನಾನು ತೊಗೊಬಿಡ್ತೀನಿ, ಇದಕ್ಕೆ ವೈಟ್ ಮ್ಯಾಚ್ ಮಾಡಿದ್ರೆ ಚೆನ್ನಾಗಿರುತ್ತೆ I said. ಓ ಆರಾಮಾಗಿ ತೊಗೋಬೋದು ಪೂರ್ಣಿ, ತಗೋ ಈ ಸೈಡ್ ನಮ್ಮ ಅಕ್ಕ ಹೇಳಿದ್ರು. ಸೊ ಹಂಗಾಗಿ ನನಗೆ ತುಂಬ ಖುಷಿ ಆಯಿತು. ಎಲ್ಲ ಹೆಣ್ಮಕ್ಳು ಸಹ ತೊಗೊಳಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಯಾವ್ಯಾವುದಕ್ಕೋ ಗೊತ್ತಿಲ್ಲದೆ ಇರೋದಕ್ಕೆ ನಾವು ಆಸೆಪಟ್ಟು ದುಡ್ಡು ಇದು ಮಾಡೋದ್ರಿಂದ it's worth it ಅಂತ ಅಷ್ಟೇ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂತ್ಕೊಳ್ಳೋದು, ನೀವು ಹೆಂಗಾದರೂ ಪಿನ್ ಮಾಡ್ಬೋದು.
ನನಗೆ ತುಂಬ ನಿಜವಾಗ್ಲೂ ಇಷ್ಟ ಆಯ್ತು. ನನಗೆ ಮೊದಲೇ ಸ್ಯಾರಿ ಕ್ರೇಜ್ ಜಾಸ್ತಿ, ಹಾಗಾಗಿ ಅದರಲ್ಲೂ ಮೈಸೂರು ಸಿಲ್ಕ್ ಸ್ಯಾರಿ ಯಾರಿಗೂ ಇಷ್ಟ ಇಲ್ಲ ಅಲ್ವಾ? ಸೊ ಹಾಗಾಗಿ ನೋಡಿ ಸ್ನೇಹಿತರೆ, ಟ್ರೈ ಮಾಡಿ, ನೀವು ಅವ್ರಿಗೆ ಮೆಸೇಜ್ ಮಾಡಿ. ಜೊತೆಗೆ ಅವರು ಇನ್ನೊಂದು ಆಫರ್ ಏನು ಕೊಟ್ಟಿದ್ದಾರೆ ಅಂದರೆ, ಈಗ ನನ್ನ ರೆಫರೆನ್ಸಿಂದ ನೀವೇನಾದರೂ ಅವ್ರಿಗೆ ಬುಕ್ ಮಾಡಿಕೊಂಡ್ರೆ ನಿಮ್ಮ ಎರಡನೇ ಸೆಕೆಂಡ್ ಆರ್ಡರ್ ಏನಿರುತ್ತೆ, ಈಗ ನೀವು ಒಂದು ತೊಗೊಂಡಿರ್ತಾರೆ, ಒಂದಕ್ಕೆ ನಾರ್ಮಲ್ ಚಾರ್ಜೇ ಮಾಡಿರ್ತಾರೆ. ಈಗ 1250 ನಾನು ಹೇಗೆ ತೊಗೊಂಡೆ ಅಷ್ಟೇ ಚಾರ್ಜ್ ನಿಮಗೆ ಮಾಡಿರ್ತಾರೆ. ಅದೇ ನೀವು ಎರಡನೇ ಆರ್ಡರು ಸಹ ಅವ್ರ ಹತ್ರ ತೊಗೊಂಡ್ರೆ they will discount ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದೊಂದು ಆಫರ್ ಕೊಟ್ಟಿದ್ದಾರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಎಗೇನ್ ಅದರಿಂದ ನನಗೇನು ಏನು ಲಾಭ ಅಂತ ನೀವು ಅನ್ಕೋಬೇಡಿ, ಪ್ರಮೋಷನ್ ಅನ್ಕೋಬೇಡಿ. This is for ನಮ್ಮ ಸಬ್ಸ್ಕ್ರೈಬರ್ಗೆ ಅಷ್ಟೇ. ಜೊತೆಗೆ ಅವ್ರಿಗೆ ಬಲ್ಕಲ್ಲಿ ಆರ್ಡ್ರ್ ತೊಗೊಂಡ್ರೆ ಅವ್ರಿಗೂ ಲಾಭ ಇರುತ್ತೆ, ನಿಮಗೂ ಲಾಭ ಇರುತ್ತೆ, ಕಡಿಮೆ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. 5 ಸ್ಯಾರಿ 3 ಸೀರೆ ಒಟ್ಟೊಟ್ಟಿಗೆ ನೀವು ತೊಗೊಂಡ್ರೆ they will reduce the price. ಸ್ನೇಹಿತರೆ ಮಾತಾಡಿ. She is very sweet lady Ashwini ma'am ಅಂತ. ಎಸ್ ಮ್ಯಾಮ್, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಮಾಡಿ ಒಳ್ಳೆ ಗುಡ್ ಫೀಲ್ ಕೊಡ್ತಾರೆ. ಹೆಣ್ಮಕ್ಳು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ, ಇನ್ಯಾವ ಪ್ರಮೋಷನ್ ಇದು ಮಾಡೋ ಮನೋಭಾವ ಏನೂ ಇಲ್ಲ. ನನಗೆ ಸಿಕ್ಕುವಂಥ ಗುಡ್ ಫೀಲು, ಒಳ್ಳೆ ಸ್ಯಾರಿ ಪ್ರತಿ ಹೆಣ್ಮಕ್ಳಿಗೂ ಸಿಗಲಿ. ಬರೀ 1250 ರೂಪಾಯಿಗೆ ಇಂಥ ಒಳ್ಳೆ ಸ್ಯಾರಿ ಸಿಕ್ಕಿದೆಯಲ್ಲ. ನನ್ನ ಫಂಕ್ಷನಲ್ಲೂ ಸುಮಾರು ಜನ ಕೇಳಿದ್ರು ಮೈಸೂರು ಸಿಲ್ಕ, ಎಸ್ ಮೈಸೂರು ಸಿಲ್ಕ್ ಅಂತಲೇ I said. ಅಂದರೆ ತಲೆ ಮೇಲೆ ಹೊಡೆದಂಗಿದೆ ಮೈಸೂರು ಸಿಲ್ಕ್. ಈಗ ನಾವು ಪ್ಯೂರ್ ಏನು ನೋಡ್ತೀವಿ ಅದ್ರ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ತುಂಬ ವೆರೈಟೀಸ್ ಆಫ್ ಕಲರ್ಸ್ ಇದೆ ನೋಡಿ. ಒಬ್ಬ ಹೆಣ್ಮಗ್ಳಿಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ, ಏನು ಕತೆ, ನಿಮಗೂ ಇಷ್ಟ ಆಯಿತಾ ಸ್ಯಾರಿ, ಯಾರು ತೊಗೊಳ್ಳೋ ಮನಸ್ಥಿತಿಲಿದ್ದೀರಾ ಕಮೆಂಟ್ ಮಾಡಿ. ನಿಮ್ಗೆ ಒಪಿನಿಯನ್ ಏನಿದ್ರು it's okay to share with me, negative or positive ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ please comment hockey. This beautiful sari ನಿಮ್ಗೆ ಏನು ಅನ್ನಿಸ್ತು, ಇಷ್ಟ ಆಯಿತಾ, ಏನು ಕತೆ ಅಂತಲೂ ಸಹ ನನಗೆ ಹೇಳಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಟಾಟಾ ಬಾಯ್ ಬಾಯ್ ಸ್ನೇಹಿತರೆ. ಅವ್ರ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಾಟ್ಸಪ್ ನಂಬರ್ ಇರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಕ್ಕಾಪಟ್ಟೆ ರೀಲ್ಸ್ ಹಾಕ್ತಿದ್ದಾರೆ ಅವರು. ನೀವು ಅದನ್ನೆಲ್ಲ ನೋಡಿ. ಅವ್ರಿಗೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಜೊತೆಗೆ ಅದನ್ನು ವೀಡಿಯೋ ಕಾಲ್ ಸಹ ಮಾಡಿ ನೋಡಿ, ಅದೇ ಥರ ಇದೆಯಾ ಅಂತ ನೋಡಿ. ಸೊ ಎಷ್ಟೊಂದು ಆಫರ್ಸ್ ಇದೆ ಸ್ನೇಹಿತರೆ, ಮಾತಾಡಿ ಅವ್ರ ಹತ್ರ. So have the best shopping ahead ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗುವ. ಟಾಟಾ ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ ಬಾಯ್. ಕಮೆಂಟ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗುವ. Tata bye bye. Thanks for watching ಸ್ನೇಹಿತರೆ. ಬಾಯ್ ಬಾಯ್.